ಲೈನ್ ಮನೆಯಲ್ಲಿ ವಾಸವಿರುವ ಗಿರಿಜನ ಕುಟುಂಬಗಳಿಗೆ ನಿವೇಶನ ನೀಡುವಂತೆ ಆಗ್ರಹಿಸಿ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ದಿನಗಳಿಂದ ನಡೆಸುತ್ತಿದ್ದ ಪ್ರತಿಭಟನೆ ಮುಕ್ತಾಯವಾಗಿದೆ. ಆದಿವಾಸಿಗಳ ಮುಖಂಡರಾದ ಗಪ್ಪು ಮುಂದಾಳತ್ವದಲ್ಲಿ ನಿವೇಶನ ಹಾಗೂ ಮನೆ ನಿರ್ಮಿಸಿಕೊಡುವಂತೆ ತಮ್ಮ ಹೋರಾಟ ಹಮ್ಮಿಕೊಂಡಿದ್ದರು. ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣನವರ ನಿರ್ದೇಶನದ ಮೇರೆಗೆ ಪ್ರತಿಭಟನಾ ಸ್ಥಳಕ್ಕೆ ತೆರಳಿದ ವಿರಾಜಪೇಟೆ ತಾಲೂಕು ತಹಸೀಲ್ದಾರ್ ರಾಮಚಂದ್ರ, ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ನವೀನ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೆಸಿ ಅಪ್ಪಣ್ಣ ಹಾಗೂ ವಿವಿಧ ಅಧಿಕಾರಿಗಳು ಪ್ರತಿಭಟನಾಕಾರರ ಮನವೊಲಿಸುವಲ್ಲಿ ಯಶಸ್ವಿಯಾದರು. ಹೊಸೂರು ಗ್ರಾಮದಲ್ಲಿರುವ 3 ಎಕರೆ ಸರ್ಕಾರಿ ಜಾಗದಲ್ಲಿ ನಿವೇಶನ ಮಾಡಲು ಐಟಿಡಿಪಿ ಇಲಾಖೆಗೆ ವರ್ಗಾವಣೆ ಮಾಡಲು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಶಾಸಕ ಪೊನ್ನಣ್ಣ ದೂರವಾಣಿ ಮೂಲಕ ನಿರ್ದೇಶನ ನೀಡಿದರು. ಇಲಾಖೆಯ ಹೆಸರಿಗೆ ಜಾಗ ಮಂಜೂರು ಆದ ನಂತರ ಮುಂದಿನ ಪ್ರಕ್ರಿಯೆ ಕೈಗೊಳ್ಳುವುದಾಗಿ ಸ್ಥಳದಲ್ಲಿದ್ದ ಅಧಿಕಾರಿಗಳು ಭರವಸೆ ನೀಡಿದರು. ಶಾಸಕರ ಹಾಗೂ ಅಧಿಕಾರಿಗಳ ಭರವಸೆ ಹಿನ್ನೆಲೆಯಲ್ಲಿ ಗಿರಿಜನರು ತಮ್ಮ ಪ್ರತಿಭಟನೆ ಹಿಂಪಡೆದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪುಷ್ಪ ಅಂತೇಳಿ, ಹೊಸೂರು ಪಂಚಾಯತಿ ವ್ಯಾಪ್ತಿಯಲ್ಲಿದ್ದೀನಿ. ಇವತ್ತಿಗೆ ನಾವು 15 ದಿನ ಆಗಿದೆ ಸ್ಟ್ರೈಕು, ನಿರಂತರ ಸ್ಟ್ರೈಕನ್ನು ನಡೆಸ್ತಾ. ಇವತ್ತು ನಮ್ಮ ಇಲಾಖೆ ಎಲ್ಲ ಇಲಾಖೆಯಿಂದ ನಮಗೆ ತಹಶೀಲ್ದಾರ್ ಅವರಿಂದ, EO ಅವರಿಂದ, ಶಾಸಕರಿಂದ,
ಶಾಸಕರು.
ಪಂಚಾಯತ್.
ಪಂಚಾಯತಿಂದ, ಎಲ್ಲ ಜಿಲ್ಲಾಡಳಿತದಿಂದ ನಮಗೆ ಇವತ್ತೊಂದು ಖುಷಿಯ ವಿಷಯ ಅಂತ ಹೇಳಿದ್ರೆ, ನಾವು ಇಲ್ಲಿ ಹೋರಾಟ ಮಾಡಿ ಕೂತದಕ್ಕೊಂದು ಇವತ್ತೊಂದು ಫಲ ಇದೆ ಅಂತ ಹೇಳಿ ನಮಗೆ 3 ಎಕರೆ ಈಗಾಗಲೇ ಕಲ್ಲಿರಬಾಣೆಯಲ್ಲಿ 3 ಎಕರೆ ನಾವು ಗುರುತಿಸ್ಕೊಂಡಿದ್ದೋ. ಅದೀಗ ನಮ್ಮ ಇಲಾಖೆಗೆ ITP ಇಲಾಖೆಗೆ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿ ತಹಸೀಲ್ದಾರ್ ಸಾಹೇಬರು ನಮಗೆ ಒಂದು ಭರವಸೆ ಮುಖಾಂತರ, ಮಾತು ಮುಖಾಂತರ ನಮಗೆ ಹೇಳಿದ್ದಾರೆ.
ಇಲಾಖೆ ITDP ಪ್ರೊಸೆಸಿಂಗ್ ಇವತ್ತೇ ಮಾಡ್ತಾರೆ.
ಈ ಪ್ರೊಸೆಸನ್ನು
ಇವತ್ತೇ ಮಾಡ್ತಾರೆ.
ಇವತ್ತನೇ ನಮ್ಮ ಇಲಾಖೆಯವರು ಮಾಡ್ತೀವಿ ಅಂತ ಹೇಳಿ ಜವಾಬ್ದಾರಿ ತಗೊಂಡಿದ್ದಾರೆ.
ಜವಾಬ್ದಾರಿ ತಗೊಂಡಿದ್ದಾರೆ ನಮ್ಮ ಇಲಾಖೆಯಲ್ಲಿ.
ಹಾಗಾಗಿ ಅದರ ಮುಖಾಂತರ ಇವತ್ತು ನಾವಿಲ್ಲಿ ಸ್ಟ್ರೈಕು ಎಲ್ಲ ಜನರ ಮುಂದೆ ನಾನು ಹೇಳೋದಂತ ಹೇಳಿದ್ರೆ, ಈ ಸ್ಟ್ರೈಕನ್ನು ಇವತ್ತಿಗೆ ನಾವು
ನಿಲ್ಲಿಸ್.
ಕೈ ಬಿಡುವಂತ ನಿರ್ಧಾರವನ್ನು ತಗೊಂಡಿದ್ದೀವಿ. ಈಗ ಹೇಳ್ತಾ
ಕಂದಾಯ ನಿರೀಕ್ಷಕರಾದ ಅನಿಲ್, ಗ್ರಾಮ ಆಡಳಿತ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಆರಕ್ಷಕ ಸಿಬ್ಬಂದಿಗಳು ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. ಕಳೆದ 15 ದಿನಗಳಿಂದ ಗಿರಿಜನರು ನಿವೇಶನಕ್ಕಾಗಿ ಪ್ರತಿಭಟನೆ ನಡೆಸುತ್ತಿದ್ದರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.